ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆ ಅನ್ನುವಂಥದ್ದು ಸರ್ಕಾರದಿಂದ ಕೇವಲ ಜಾಹೀರಾತಿಗೆ ಮಾತ್ರ ಸೀಮಿತನ? ಹಾಗಾದ್ರೆ ಬಡ ರೋಗಿಗಳ ಸುಲಿಗೆಗೆ ಮುಂದಾಯ್ತ ರಾಜ್ಯ ಸರ್ಕಾರ? ಗದಗ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದರ ಭಾರಿ ಹೆಚ್ಚಳ ಆಗಿದೆ. ಚಿಕಿತ್ಸೆ ದರ ಹೆಚ್ಚಳದ ವಿರುದ್ಧ ಈಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸಹಜವಾಗಿ ಫ್ರೀ ಟ್ರೀಟ್ಮೆಂಟ್ ಸಿಗ್ತಾ ಇರುತ್ತೆ. ಜಿಮ್ಸ್ ನಿರ್ದೇಶಕ ಡಾಕ್ಟರ್ ಬಸವರಾಜ್ ಆದೇಶದಂತೆ ದರ ಏರಿಕೆ ಮಾಡಲಾಗಿದೆ. ತಪಾಸಣೆ, ಎಂಡೋಸ್ಕೋಪಿ, ಅಲ್ಟ್ರಾಸೌಂಡ್, ಸೋನೋಗ್ರಫಿ, ಎಕ್ಸ್ರೇ, ದಂತ ಚಿಕಿತ್ಸೆ ಸೇರಿದಂತೆ ಎಲ್ಲಾ ಚಿಕಿತ್ಸೆಯ ದರವನ್ನು ಹೆಚ್ಚಳ ಮಾಡಲಾಗಿದೆ. ಈ ಮೊದಲಿದ್ದಂಥ ದರಕ್ಕಿಂತ 2-3 ಪಟ್ಟು ಹಣವನ್ನ ಹೆಚ್ಚು ಮಾಡಲಾಗಿದೆ. ಜಿಮ್ಸ್ ನಿರ್ದೇಶಕ ಡಾಕ್ಟರ್ ಬಸವರಾಜ್ ಈ ನಿರ್ಧಾರಕ್ಕೆ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಗದಗ್ನ ಜಿಮ್ಸ್ ಆಸ್ಪತ್ರೆಗೆ ರೋಗಿಗಳು ಚಿಕಿತ್ಸೆಗಾಗಿ ಬರ್ತಾ ಇರ್ತಾರೆ. ಈಗ ಇಂಥದ್ದೊಂದು ನಿರ್ಧಾರ ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ದರ ಹೆಚ್ಚಳದ ವಿವರವನ್ನ ನಾವು ತೋರಿಸ್ತಾ ಇದ್ವಿ. ಎಷ್ಟಿತ್ತು, ಈಗ ಎಷ್ಟಾಗಿದೆ ಅಂತ. ಡ್ರೆಸ್ಸಿಂಗ್ 20 ರೂಪಾಯಿ, ಈಗ 100 ರೂಪಾಯಿ ಕೊಡಬೇಕು. ಅಲ್ಟ್ರಾಸೌಂಡ್ಗೆ 50 ರೂಪಾಯಿ ಇತ್ತು, 200 ರೂಪಾಯಿ ಕೊಡಬೇಕು. ಖಾಸಗಿ ಆಸ್ಪತ್ರೆ ಅಂತ ಬೋರ್ಡ್ ಹಾಕ್ಬಿಟ್ರೆ ಸರಿ ಆಗುತ್ತೆ, ಅದಕ್ಕೆ ಯಾಕೆ ಸರ್ಕಾರಿ ಆಸ್ಪತ್ರೆ ಅಂತ ಬೋರ್ಡ್? ಎಂಡೋಸ್ಕೋಪಿಗೆ 200 ರೂಪಾಯಿ ಇದ್ದಿದ್ದು 1000 ರೂಪಾಯಿ, ಎಕ್ಸ್ರೇಗೆ 50 ರೂಪಾಯಿ ಇತ್ತು, 100 ರೂಪಾಯಿ ಕೊಡಬೇಕೀಗ. ಜಿಮ್ಸ್ ಆಸ್ಪತ್ರೆಯ ಕರ್ಮಕಾಂಡ ಇದು. ಸರ್ಕಾರ ರೋಗಿಗಳ ಹಣ ಸುಲಿಗೆಗೆ ಮುಂದಾಯ್ತಾ? ಹಾಗಾದ್ರೆ ದರ ಹೆಚ್ಚಳ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀವಿ. ಜಿಮ್ಸ್ನ ನಿರ್ದೇಶಕ ಬಸವರಾಜ್ ಅವರ ನಿರ್ಧಾರ ಇದು. ಇದಕ್ಕೆ ಜನರ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಸಹಜವಾಗಿ ಆಕ್ರೋಶ ವ್ಯಕ್ತವಾಗುತ್ತೆ. ಆಲ್ಮೋಸ್ಟ್ ಖಾಸಗಿ ಆಸ್ಪತ್ರೆಗಳಲ್ಲಿ ಯಾವ ರೀತಿಯಾಗಿ ರೇಟ್ಗಳಿರುತ್ತೆ ಅದೇ ರೀತಿಯಾಗಿದೆ.
2018ರಲ್ಲಿ ನಮಗೆ DME rates ಬಂದಿತ್ತು. ಅದನ್ನು ಇಲ್ಲಿವರೆಗೆ ನಾವು ಇಂಪ್ಲಿಮೆಂಟ್ ಮಾಡಿದ್ದಿಲ್ಲ, ಇವಾಗ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದರಲ್ಲಿ BPL card ದಾರರಿಗೆ ಟೋಟಲಿ ಫ್ರೀ ಇದೆ, APL ದಾರರಿಗೆ ಚಾರ್ಜಸ್ ಇದೆ. ಈ ಪರ್ಸೆಂಟೇಜ್ ಅಲ್ಲ, ನಾವು ಮುಂಚೆ ಏನು ರೇಟ್ಸ್ ಇತ್ತಲ್ಲ ಅದನ್ನೇ ಕಂಟಿನ್ಯೂ ಮಾಡ್ತಾ ಬಂದಿದ್ವಿ. ಒಟ್ಟು ಯಾವತ್ತೂ ರೇಟ್ ಜಾಸ್ತಿ ಮಾಡಿದ್ದಿಲ್ಲ. ಇನ್ನು 2018ರಲ್ಲಿ ನಮಗೇನು ಆರ್ಡರ್ ಬಂದಿತ್ತಲ್ಲ, ಆ ಆರ್ಡರ್ ಪ್ರಕಾರ ರೇಟ್ಸ್ ನಾವು ಇನ್ಕ್ರೀಸ್ ಮಾಡಿದ್ವಿ. ಇನ್ಕ್ರೀಸ್ ಅಂದ್ರೆ ಆ ರೇಟ್ಸ್ ಫಿಕ್ಸ್ ಮಾಡಿದ್ದೀವಿ. ಹೊರ ರೋಗಿಗಳಿಗೆ BPL ಕಾರ್ಡ್ದಾರರಿಗೆ ಟೋಟಲಿ ಫ್ರೀ. ಕೆಲವೊಂದಿಷ್ಟು ಇನ್ವೆಸ್ಟಿಗೇಷನ್ಸು ಎಲ್ಲಿ ಚಾರ್ಜಸ್ ಆಗ್ತದಲ್ಲ, ಅಂದ್ರೆ ಖರ್ಚು ಜಾಸ್ತಿ ಇರ್ತದಲ್ಲ, ಅಲ್ಲಷ್ಟು ಜಾಸ್ತಿ ಮಾಡಿದ್ದಾರೆ. ಬೇರೆ ಕಡೆ.
ಈಗ ಗದಗ ಜಿಲ್ಲಾ ಆಸ್ಪತ್ರೆ ಒಳಗೆ ಹಗಲು ದರೋಡೆ ನಡೆದು ಬಿಟ್ಟೈತ್ರಿ. ರಾತ್ರಿ ದರೋಡೆ ಅನ್ನೋದು ಬೇರೆ, ಹಗಲು ದರೋಡೆ ಬೇರೆ. ಸೆಪ್ಟೆಂಬರ್ 1ರಿಂದ ಗದಗ ಜಿಲ್ಲಾ ಆಸ್ಪತ್ರೆ ಒಳಗೆ ಏನು ನಡೆದೈತೆ ಅಂತಂದ್ರೆ 50 ರೂಪಾಯಿ ಇದ್ದಂಥ ಐಟಮ್ 500 ರೂಪಾಯಿ ಮಾಡ್ರೆ. ಎಕ್ಸ್ರೇ ಆಗಲಿ, ಜೆರಾಕ್ಸ್ ಆಗಲಿ, ಎಂಡೋಸ್ಕೋಪಿ ಆಗಲಿ, ಸ್ಕ್ಯಾನಿಂಗ್ ಆಗಲಿ, ಮಿನಿಮಮ್ ಚೀಟಿ ದರ ಆಗಲಿ, ಬ್ಯಾಂಡೇಜ್ ಮಾಡೋದಾಗಲಿ, 50 ರೂಪಾಯಿ ಇದ್ದಿದ್ದು 500 ಮಾಡ್ರೆ, 500 ರೂಪಾಯಿ ಇದ್ದಿದ್ದನ್ನು 5000 ರೂಪಾಯಿ ಮಾಡಿಬಿಟ್ರೆ. ಹೇಳೋರೆಲ್ಲ ಕೇಳೋರು ಎಲ್ಲಾರ್ದಂಗೆ ಆಗ್ಬಿಟ್ಟೈತಿ. ಅಲ್ಲಿ ಅಧಿಕಾರಿಗಳು ಏನು ನಿರ್ಣಯ ತೊಗೊಂತಾರೆ, ಏನು ಮಾಡ್ತಾರೆ ಅವ್ರಷ್ಟೇ. ಅಲ್ಲಿ ಸಹಾಯತರು ಬಡವ್ರು ಜನ. ಜಿಲ್ಲಾ ಆಸ್ಪತ್ರೆ ಅನ್ನೋದು ಎದಕ್ಕೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಅನ್ನೋದು ಎದಕ್ಕೆ? ಬಡವ್ರಿಗೆ ಇದ್ದ ತಕ್ಕ ಮಟ್ಟ ಒಳಗೆ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಚಿಕಿತ್ಸೆ ಕೊಡೋದಕ್ಕೆ ಜಿಲ್ಲಾ ಆಸ್ಪತ್ರೆ ಅಂತ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಿರೀಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಿರೀಶ್, ಜಿಮ್ಸ್ಗೆ ಸರ್ಕಾರಿ ಆಸ್ಪತ್ರೆ ಎನ್ನುವಂತ ಬೋರ್ಡ್ ಬೇಕಾ? ಇನ್ ಮುಂದೆ ಖಾಸಗಿ ಆಸ್ಪತ್ರೆ ಅಂತ ಹಾಕಬಹುದಲ್ವಾ ಹಾಗಾದ್ರೆ?
ಎಸ್ ಅರುಣ್, ಇಂಥದ್ದು ಒಂದು ಪ್ರಶ್ನೆ ಈಗ ಗದಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅಂದ್ರೆ ಏಕಾಏಕಿ ಈ ರೀತಿ ರೇಟ್ ಜಾಸ್ತಿ ಮಾಡಿರೋದು ಬಡ ರೋಗಿಗಳಿಗೆ ಹೊರೆ ಆಗ್ತಾ ಇದೆ. ಅಂದ್ರೆ ಈ ಹಿಂದೆ ಎಂಡೋಸ್ಕೋಪಿ ಮಾಡ್ಲಿಕ್ಕೆ 200 ರೂಪಾಯಿ ಪೇ ಮಾಡ್ತಾ ಇದ್ರು, ಈಗ ಬರೋಬ್ಬರಿ 1000 ರೂಪಾಯಿ. ಎಕ್ಸ್ರೇಗೆ 50 ರೂಪಾಯಿ ಇತ್ತು, ಈಗ ಅದು 100 ರೂಪಾಯಿ. ಡ್ರೆಸ್ಸಿಂಗ್ಗೆ 20 ರೂಪಾಯಿ ಕೊಡ್ತಾ ಇದ್ರು, ಈಗ ಅದು ಕೂಡ 100 ರೂಪಾಯಿ ಆಗಿರೋದು. ಎಲ್ಲೋ ಒಂದ್ ರೀತಿ ಅಂದ್ರೆ ಬಡವರ ಸಂಜೀವಿನಿ ಅಂತ ಏನ್ ಹೇಳ್ತೀವಿ, ಗದಗ ಜಿಲ್ಲಾಸ್ಪತ್ರೆಗೆ ಒಂದು ತನ್ನದೇ ಆದಂತಹ ಹೆಸರಿದೆ. 100ಕ್ಕೂ ಹೆಚ್ಚು ತಜ್ಞ ವೈದ್ಯರು ಇರ್ತಕ್ಕಂಥ ಆಸ್ಪತ್ರೆ ಅದು. ಕೇವಲ ಗದಗ ಅಷ್ಟೇ ಅಲ್ಲ, ಪಕ್ಕದ ಕೊಪ್ಪಳ, ಬಾಗಲಕೋಟೆಯಿಂದಲೂ ಕೂಡ ಬಡ ರೋಗಿಗಳು ಆಸ್ಪತ್ರೆಗೆ ಅಂದ್ರೆ ನಿರ್ಭೀತಿಯಿಂದ ಇಲ್ಲಿ ನಮಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಬರ್ತಾರೆ. ಆದ್ರೆ ಬಡವರ ಕಿಸೆಗೆ ಕೈ ಹಾಕುವಂತ ಕೆಲಸವನ್ನ ಇಲ್ಲಿ ಆಡಳಿತ ಮಾಡಿರ್ತಕ್ಕಂಥದ್ದು. ಅಂದ್ರೆ ಅಲ್ಲಿಯೂ ಕೂಡ ಸಮರ್ಪಕವಾದಂತ ಉತ್ತರ ಸಿಗ್ತಾ ಇಲ್ಲ. ಯಾಕೆ ಯಾವಾಗ ರೇಟ್ ಜಾಸ್ತಿ ಮಾಡಿದ್ದು ಅಂತ ಹೇಳಿದ್ರೆ, ಇಲ್ಲ ನಾವು ನಿರ್ದೇಶನದ ಅಂತ ಅಂದ್ರೆ DMA director of medical administration ಏನು 2018ರಲ್ಲಿ ಏನು ನಮಗೆ ನಿರ್ದೇಶನ ನೀಡಿತ್ತು, ಅಲ್ಲಿಂದ ಈವರೆಗೆ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದಿಲ್ಲ, ಈಗ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಹೀಗಾಗಿ ಕೊಂಚ ಮಟ್ಟಿಗೆ ಅಂದ್ರೆ ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ರೆ ಅಂತ ಕೂಡ ಅದಕ್ಕೂ ಕೂಡ ಅವರು ಕ್ಲಾರಿಫಿಕೇಶನ್ ಕೊಡಲ್ಲ. DMA ಏನೋ ಒಂದು ನಿರ್ಧಾರವನ್ನ ಮಾಡಿತ್ತು, ಅವ್ರು ಏನು ರೇಟನ್ನು ನಮ್ಗೆ ಒದಗಿಸಿದ್ರು ಅದೇ ರೀತಿಯಲ್ಲಿ ನಾವು ರೇಟನ್ನು ಒದಗಿಸಿದ್ದೇವೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಬಡ ರೋಗಿಗಳಿಗೆ ಇದು ಯಾವ ರೀತಿ ಹೊರೆ ಆಗ್ತಾ ಇದೆ ಅಂದ್ರೆ, ಜಿಮ್ಸ್ ಆಸ್ಪತ್ರೆ ಗದಗ್ನಿಂದ ಒಂದು 3-4 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಆಸ್ಪತ್ರೆ, ಸರಿಯಾಗಿ ಬಸ್ ವ್ಯವಸ್ಥೆ ಇರಲ್ಲ, ಇಲ್ಲಿ ಆಟೋದಲ್ಲೇ ಇಲ್ಲಿಗೆ ಹೋಗ್ಬೇಕಾದಂತ ವ್ಯವಸ್ಥೆ. ಆಟೋದಲ್ಲಿ ಹೋಗ್ಲಿಕ್ಕೆ 50 ರೂಪಾಯಿ, ಬರ್ಲಿಕ್ಕೆ 50 ರೂಪಾಯಿ, 100 ರೂಪಾಯಿ ಇವರು ತಮ್ಮ ಸಂಚಾರಕ್ಕೆ ಅವರು ವ್ಯಯ ಮಾಡ್ಬೇಕು. ಅದರ ಜೊತೆಗೆ ಅಲ್ಲಿ ಹೋದ ಕೂಡಲೇ ಒಂದು ಬ್ಯಾಂಡೇಜ್ ಮಾಡ್ಬೇಕಂದ್ರೆ 100 ರೂಪಾಯಿ. ನೀವ್ ಹೇಳ್ದಂಗೆ ಅರುಣ್, ಇದನ್ನ ಖಾಸಗಿ ಆಸ್ಪತ್ರೆ ಜಿಲ್ಲಾಸ್ಪತ್ರೆ ಅಂತ ತೆಗೆದ್ಬಿಟ್ಟು ಖಾಸಗಿ ಆಸ್ಪತ್ರೆ ಅಂತ ಬೋರ್ಡ್
ರೈಟ್ ಗಿರೀಶ್,
Yes,
ಹಾಕ್ಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅನ್ಸುತ್ತೆ.
okay,
ಯಾಕಂದ್ರೆ ಈ ಖಾಸಗಿ ಆಸ್ಪತ್ರೆಯಲ್ಲೂ 300 ರೂಪಾಯಿ ಕೊಟ್ರೆ ಟ್ರೀಟ್ಮೆಂಟ್ ಚೆನ್ನಾಗಿರೋ ಟ್ರೀಟ್ಮೆಂಟ್ ಸಿಕ್ಬಿಡುತ್ತೆ.
yes,
ಇಲ್ಲಿ ಗವರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಆಟೋದಲ್ಲಿ ಹೋಗಿ ಪ್ರಯಾಣ ಮಾಡಿ 200 ರೂಪಾಯಿ ವೆಚ್ಚ ಮಾಡಿ ಮತ್ತೆ ಒಂದು 100 ರೂಪಾಯಿ 200 ರೂಪಾಯಿ ಈ ರೀತಿ.
okay.
ನಿಜ ನಿಜ ಗಿರೀಶ್, ಇನ್ನಾದ್ರೂ ಬದಲಾಯಿಸ್ತಾರೆ ನೋಡೋಣ. Thank you so much ತಮ್ಮೆಲ್ಲ ಮಾಹಿತಿಗೆ. ಎಸ್, ನಿಜಕ್ಕೂ ಸರ್ಕಾರಿ ಆಸ್ಪತ್ರೆಗಳು ಅಂತಂದ್ರೆ ಅಲ್ಲಿ ಅದು ಬಡವರ ಪಾಲಿಗೆ ಸಂಜೀವನಿ ಆಗ್ಬೇಕು. ಆದ್ರೆ ಅವ್ರ ಜೇಬಿಗೆ ಕತ್ತರಿಯನ್ನ ಇಡ್ತಾ ಇರುವಂತದ್ದು ಬಹಳ ದುರದೃಷ್ಟಕರ ಅಂತ ಅನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.